ನ್ಯಾಯಾಲಯದ ತೀರ್ಪು ಮತ್ತೆ ಈ ಒಂದು ಆಕ್ಟಲ್ಲಿ ಏನಿದೆ, section eleven three eleven three P F Employees Provident Fund ಸ್ಕೀಮಲ್ಲಿ ಏನು ಹೇಳುತ್ತೆ ಅಂತಂದ್ರೆ, ಎರಡು ಸಾವಿರದ ಹದಿನಾಲ್ಕರ ಪೂರ್ವ ನಿವೃತ್ತ ಆಗಿರ್ತಕ್ಕಂಥವ್ರಿಗೆ ಹನ್ನೆರಡು ತಿಂಗಳು ಕ್ಯಾಲ್ಕುಲೇಷನ್ ಮಾಡಿ ಅವರಿಗೆ ಪೆನ್ಷನ್ ಕೊಡಿ ಅಂತೇಳಿ ಈ ಒಂದು ಆಕ್ಟಲ್ಲಿ ಹೇಳುತ್ತೆ. ಎರಡು ಸಾವಿರದ ಹದಿನಾಲ್ಕರ ನಂತರ ನಿವೃತ್ತರಾಗಿರ್ತಕ್ಕಂಥವ್ರಿಗೆ ಪೆನ್ಷನ್ ಕೊಡಿ, ಅವರ ಒಂದು ಜಾಯಿಂಟ್ ಆಪ್ಷನ್ ತಗೊಂಡು ನೀವು ಪೆನ್ಷನ್ ಕೊಡಿ ಅಂತ ಹೇಳಿ ಈ ಒಂದು ಆಕ್ಟಲ್ಲಿ ಹೇಳುತ್ತೆ. ಈ ಆಕ್ಟ್ ಪ್ರಕಾರ ನಾವೆಲ್ಲರೂ ಕೂಡ ಜಂಟಿ ಆಯ್ಕೆ ಪತ್ರನ ಸಬ್ಮಿಟ್ ಮಾಡಿದ್ವು. ಜಂಟಿ ಆಯ್ಕೆ ಪತ್ರ ಸಬ್ಮಿಟ್ ಮಾಡಾದ್ಮೇಲೆ ಇವಾಗ ಏನ್ ಹೇಳ್ತಾ ಇದ್ದಾರೆ ಅಂತಂದ್ರೆ, ಟ್ರಸ್ಟ್ ರೂಲ್ಸ್ ಪ್ರಕಾರ ನೀವು ಆಗಲೇ eight point three three percent ಒಟ್ಟು ಸಂಬಳದಲ್ಲಿ ಹಿಡಿದು ಕಳಿಸಿಲ್ಲ, ಕೇವಲ ಐನೂರ ನಲವತ್ತೊಂದು ರೂಪಾಯಿ, ನಾನೂರ ಹದಿನೇಳು, ಸಾವಿರದ ಇನ್ನೂರ ಐವತ್ತು ರೂಪಾಯಿ ಕಳಿಸಿದ್ದೀರಾ. ಆದರೆ ನೀವು ಹೈಯರ್ ಪೆನ್ಷನ್ಗೆ ಆಯ್ಕೆ ಮಾಡಿಕೊಂಡಿಲ್ಲ. ನೀವು ಟೋಟಲ್ ಸ್ಯಾಲ್ರಿನಲ್ಲಿ eight point three three percent ಕಳಿಸ್ಬೇಕಾಗಿತ್ತು. ಆದರೆ ನೀವು ಆರೂವರೆ ಸಾವಿರ ರೂಪಾಯಿಗೆ ಮಾತ್ರ ಲೆಕ್ಕ ಹಾಕಿ ಐನೂರ ನಲ್ವತ್ತೊಂದು ರೂಪಾಯಿ ಕಳಿಸಿದ್ದೀರಾ. ಆದ್ರಿಂದ ನಿಮಗೆ ಪೆನ್ಷನ್ ಇಲ್ಲ ಅಂತಕ್ಕಂಥದ್ದನ್ನ ಈ ಎಂಡಾರ್ಸ್ಮೆಂಟ್ ಅಲ್ಲಿ ಇಶ್ಯೂ ಮಾಡಿದ್ದಾರೆ. ಆದರೆ ಇವರು ನ್ಯಾಯಾಲಯದ ತೀರ್ಪನ್ನ ಸರಿಯಾಗಿ ಅಧ್ಯಯನ ಮಾಡಿಲ್ಲ. ನ್ಯಾಯಾಲಯದ ತೀರ್ಪಿನಲ್ಲಿ ಏನ್ ಹೇಳಿದ್ದಾರೆ ಅಂತಂದ್ರೆ, all exempted organisation two thousand fourteen onwards, they are eligible for higher pension ಅಂತ ಹೇಳಿದ್ರು ಕೂಡ ಅದನ್ನ ಗಣನೆಗೆ ತಗೊಂಡಿಲ್ಲ. ಮತ್ತೆ ಪ್ರವೀಣ್ ಕೊಹ್ಲಿ ಅವರು ಎಲ್ಲ ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ಇದುವರೆಗೆ ಸುಮಾರು ಮೂರುವರೆ ಸಾವಿರ ಆರ್ ಟಿ ಐ ಅಪ್ಲಿಕೇಶನ್ ಹಾಕಿ ಎಲ್ಲ ಮಾಹಿತಿಯನ್ನು ಕೂಡ ಅವರು ಸಂಗ್ರಹಿಸಿ ಸರ್ವೋಚ್ಚ ನ್ಯಾಯಾಲಯದಲ್ಲಿರ್ತಕ್ಕಂಥ ಹಿರಿಯ ವಕೀಲರಿಗೆ ಕೊಡ್ತಾ ಇದ್ದಾರೆ. ಇದೆಲ್ಲವೂ ಕಾನೂನು ಸಮರದಲ್ಲಿ ನಡೆಯುತ್ತೆ ಇದು. ತಾವ್ಯಾರು ಇದ್ರ ಬಗ್ಗೆ ಖಂಡಿತ ತಲೆ ಕೆಡಿಸ್ಕೋಬಾರ್ದು. ತಾವೆಲ್ಲರೂ ಕೂಡ ಶಾಂತಚಿತ್ತರಾಗಿರಿ. ಆದರೆ ನಮ್ಮ ಒಂದು ಈ ಹೋರಾಟ ಈ ಎರಡು ಅಂಶಗಳಿಗೆ ಸಂಬಂಧಪಟ್ಟಂತೆ ಇದು ನಿರಂತರವಾಗಿ ನಡೀತಾ ಇರುತ್ತೆ. ನಮ್ಮ ಹೋರಾಟದಲ್ಲಿ ಜಯಗಳಿಸ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ಸಭೆಯಲ್ಲಿ ಹೇಳಕ್ಕೆ ಇಚ್ಛೆಪಡ್ತೀನಿ ಸ್ನೇಹಿತರೆ.